ನಮ್ಮ ಜೊತೆಗೆ ವೆಂಕಟೇಶ್ ಶಿವಪೂಜೆ ಅವರಿದ್ದಾರೆ. ಶಿವಪೂಜೆ ಫೈನಾನ್ಷಿಯಲ್ ಸರ್ವಿಸ್ ಅನ್ನೋ ಸಂಸ್ಥೆಯನ್ನು ಹುಬ್ಳಿ ಧಾರವಾಡದಲ್ಲಿ ನಡೆಸ್ತಾ ಇದ್ದಾರೆ. ಸರ್, ನಿಮ್ಮ ಫೈನಾನ್ಷಿಯಲ್ ಸರ್ವಿಸ್ನ ವಿಶೇಷತೆ ಏನು? ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ?
ಆ, ಇದು ಒಂದು interesting sir, interest interesting subject. ಯಾಕಪ್ಪ ಅಂತಂದ್ರೆ ನಾನು ಇದನ್ನು ಇಪ್ಪತ್ತೈದು ವರ್ಷದಿಂದ ನಾನು ನಡೆಸ್ತಾ ಇದ್ದೇನೆ.
ಹ್ಮ್
ಆದ್ರೆ ಈ ಫೈನಾನ್ಷಿಯಲ್ ಸರ್ವೀಸಸ್ ಒಳಗೆ ಎಸ್ಪೆಷಲಿ ಸ್ಟಾಕ್ ಮಾರ್ಕೆಟು, ಮ್ಯೂಚುವಲ್ ಫಂಡದ್ದು ಲಿಟ್ರಸಿ ಭಾಳ ಕಡಿಮೆ ಅದ ನಮ್ಮಲ್ಲಿ ಇಂಡಿಯಾದಾಗ. ಇನ್ನೂ ನಾವಿನ್ನೂ ತ್ರೀ ಟು ಫೋರ್ ಪರ್ಸೆಂಟ್ ಒಳಗೆ ಇದ್ದೇವೆ.
ಹ್ಮ್
ಅದರಲ್ಲಿನೂ ಏನಾಗಿದೆ, ನಮ್ಮಲ್ಲಿ ಏನು ಇನ್ವೆಸ್ಟ್ಮೆಂಟಿಗೆ ಮಂದಿ ಬರ್ತದಲ್ಲ, ಅವ್ರು ಬಂದು ದುಡ್ಡು ಕಳ್ಕೊಳ್ಳೋದನ್ನ ಜಾಸ್ತಿ ಇರ್ತದೆ.
ಹ್ಮ್
ಯಾಕಂದ್ರೆ ಅವ್ರಿಗೆ ಬೇಸಿಕ್ಕದ ಐಡಿಯಾನೇ ಇರೋದಿಲ್ಲ. ನಾ ಹೆಂಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಹೆಂಗೆ ಗಳಿಸ್ಬೇಕು ಅನ್ನೋದು ಗುರ್ತೇ ಇರೋದಿಲ್ಲ. ಅದು ಲಾಟ್ರಿ ಗತಿ ಅಂತ ತಿಳ್ಕೊಂಡು ಮಾಡಿಬಿಡ್ತಾರೆ.
ಹ್ಮ್
ಬರ್ತಾರ, ಜೂಜ್ ಆಡ್ದಂಗನ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಇದು ಭಾಳ ತಪ್ಪು. ಇದರಿಂದ ಏನಾಗ್ತದೆ, ಒಂದು ಇದರಿಂದನೂ ತಪ್ಪು, ಎರಡನೇ ನಮ್ಮ ಮೀಡಿಯಾದಿಂದನೂ ತಪ್ಪಾಗ್ತದೆ. ಕೆಲವೊಮ್ಮೆ ಸ್ಟಾಕ್ ಮಾರ್ಕೆಟು ಬಿತ್ತು ಅಂತಂದ್ರೆ ಹೆಡ್ ಫಸ್ಟ್ ಪೇಜ್ನಾಗ ಬರ್ತದೆ ಅದು. ಸ್ಟಾಕ್ ಮಾರ್ಕೆಟ್ ಇವ್ರದ್ದು ಎರಡು ಸಾವಿರ ಕೋಟಿ ಲಾಸು, ಇಪ್ಪತ್ತು ಸಾವಿರ ಕೋಟಿ ಅಂಬಾನಿ ಲಾಸು, ಅವ್ರದ್ದು ಲಾಸ್ ಅಂತ ಬಂದುಬಿಡ್ತದೆ. ಅದನ್ನ ನೋಡಿ ಯಾರು ಇನ್ವೆಸ್ಟ್ಮೆಂಟ್ ಮಾಡ್ತಾರಲ್ಲ ಅವ್ರು ನೋಡಿ ಹೆದರಿ ಇನ್ವೆಸ್ಟ್ಮೆಂಟಿಗೆ ಬರೋದಿಲ್ಲ ಇದು. ಆದ್ರೆ ಸ್ಟಾಕ್ ಮಾರ್ಕೆಟ್ ಅಪ್ ಆದಾಗ ಥರ್ಡ್ ಪೇಜ್ನಾಗ ಬರ್ತದೆ, ಬಿಸ್ನೆಸ್ ಪೇಜ್ನಾಗ ಒಂದು ಸ ಒಂದು two by two, three by three square ಒಂದು ಸ್ಕ್ವೇರ್ ಸೆಂಟಿಮೀಟರ್ನಾಗ ಕೊಡ್ತಾರೆ. ಇದು ಇದು ಪ್ಯಾನಿಕ್ ಆಗಿಬಿಡ್ತಾರೆ.
ಅಂದರೆ ಪ್ಯಾನಿಕ್ ಆಗ್ಬಿಡ್ತಾರೆ, ಹೆದರ್ತಾರೆ.
ಆದ್ರೆ ಮೀಡಿಯಾದವರು ಇದನ್ನು ಅಪ್ಪಾದಾಗನು ಅದನ್ನು ಫ್ರಂಟ್ ಫ್ರಂಟ್ ಪೇಜ್ನಾಗೂ ಹಾಕಬೇಕಾಗ್ತದೆ. ಒಂದು ಒಂದು ಇಂಟ್ರೆಸ್ಟಿಂಗ್ ಸ್ಟಾಕ್ ಮಾರ್ಕೆಟ್ ಏನದಲ್ಲ, ಇದು ನಮ್ಮದು ಬ್ಯಾಕ್ ಬೋನು ನಮ್ಮ ಇಂಡಿಯಾದ. ಅಂದ್ರೆ ಎಕನಾಮಿ, ಇಂಡಿಯನ್ ಎಕನಾಮಿ ಅಂದ್ರೆ ಇಂಡಿಯನ್ ಎಕನಾಮಿಗೆ ಕನೆಕ್ಟ್ ಇರೋದನ್ನು ಸ್ಟಾಕ್ ಮಾರ್ಕೆಟು. ನಮ್ಮ ಇನ್ವೆಸ್ಟ್ಮೆಂಟು ಬಿಸ್ನೆಸ್ನಾಗೆ ಇನ್ವೆಸ್ಟ್ಮೆಂಟ್ ಇರಬೇಕು. ಬಿಸ್ನೆಸ್ನಾಗ ಇನ್ವೆಸ್ಟ್ಮೆಂಟ್ ಅಂದ್ರೆ ಬಿಸ್ನೆಸ್ ಮಾಡುವಂಥ ಕಂಪ್ನೀಸ್ ಒಳಗೆ ನಮ್ಮ ಇನ್ವೆಸ್ಟ್ಮೆಂಟ್ ಇರಬೇಕು. ಸೊ ನಾವು ಬಿನ್ವೆ ಬಿಸ್ನೆಸ್ ಮಾಡೋ ಇನ್ವೆ ನಾವೇನು ಕಂಪ್ನೀಸ್ ಒಳಗೆ ಇನ್ವೆಸ್ಟ್ಮೆಂಟ್ ಏನು ಮಾಡ್ತೇವೆ, ಅದು ಗ್ರೋತ್ ಆದಂಗೆ ನಮಗದು ಪ್ರಾಫಿಟ್ ಆಗ್ತದೆ. ಅದ್ರಾಗಂಕಿ ಇಂಡಿಯಾ ಈಗ largest growing economy in the world. ನಾವು ಇನ್ನು ಟೂ ತೌಸಂಡ್ ಟ್ವೆಂಟಿ ನೈನ್ ಒಳಗೆ, ಥರ್ಟಿ ಒಳಗೆ ಅಂದ್ರೆ ನಾವು ಟೆನ್ ಟ್ರಿಲಿಯನ್ ಎಕನಾಮಿ ನಮ್ಮದು ಇಂಡಿಯನದ್ದು ಎಕನಾಮಿ ಆಗ್ತದೆ. ಟೂ ತೌಸಂಡ್ ಫಾರ್ಟಿ ಸೆವೆನಾಗ around forty fifty trillion economy ಆಗ್ತದೆ. ಸೊ ಇದನ್ನು ಯಾರು ಭಾಗವಹಿಸ್ಬೇಕಂದ್ರೆ ಫಸ್ಟ್ ಇಂಡಿಯನ್ಸ್ ಭಾಗವಹಿಸ್ಬೇಕು. ಪ್ರಾಬ್ಲಮ್ ಏನಾಗ್ಬಿಟ್ಟದ ಅಂದ್ರೆ ನಮ್ಮಲ್ಲೇ ನಾವು ಬಿಟ್ಕೊಟ್ಬಿಟ್ಟೇವಿ, ನಮ್ಮಲ್ಲಿ ಕಡಿಮೆ foreigners, F I's investment, F P I foreign parties participants ಅಂತ ಹೇಳ್ತೇವೆ ನಾವು, ಎಫ್ ಪಿ ಐ ಇನ್ವೆಸ್ಟ್ಮೆಂಟು, ಹಿಂಗೆ ದೊಡ್ಡ ದೊಡ್ಡ ಫರ್ಮ್ ನಮ್ಮಲ್ಲಿ ಇಂಡಿಯಾದಾಗ ಇನ್ವೆಸ್ಟ್ ಮಾಡ್ತಾವೆ. ಯಾಕಂದ್ರೆ ಅಲ್ಲಿ ಗ್ರೋತ್ ರೇಟ್ ಕಡಿಮೆ ಆಗಿಬಿಟ್ಟದ. ಅಲ್ಲಿ ನಿಮ್ಗೆ ಹನ್ನೆರಡು, ಹದಿನಾಲ್ಕು, ಹದಿನೈದು ಪರ್ಸೆಂಟ್ ನೋಡೋದಿಲ್ಲ. ಅಲ್ಲಿ ನಾವು ಬರೀ ನಾಲ್ಕು ಐದು ಪರ್ಸೆಂಟ್, ಮೂರು ಪರ್ಸೆಂಟ್ನಾಗ ಗ್ರೋತ್ ಆಗ್ತದೆ. ಅಲ್ಲಿ ಇನ್ಫ್ಲೇಷನ್ ಅಂಡರ್ ಕಂಟ್ರೋಲ್ದಾಗ ಇಲ್ಲ. ನಮ್ಮಲ್ಲಿ ಇನ್ಫ್ಲೇಷನ್ ಅಂಡರ್ ಕಂಟ್ರೋಲ್ ಆದಾಗ ಅದ
ಅಂದ್ರೆ ನಮ್ಮ ದೇಶದೊಳಗೆ ಇನ್ನೂ ಕೂಡ ರಿಯಲ್ ಎಸ್ಟೇಟು ಅಥವಾ ಟ್ರೆಡಿಷ್ನಲ್ ಇನ್ವೆಸ್ಟ್ಮೆಂಟಲ್ಲೇ ಈ mutual fund, ಸ್ಟಾಕಲ್ಲಿ invest ಮಾಡೋಂಥ ಇವತ್ತಿಗೂ ಕೂಡ ಒಂದು ಭಯ ಬೀಳ್ತಾರೆ.
ಇನ್ವೆಸ್ಟ್ಮೆಂಟ್ ಅದ. ಈ mutual fund stock ಮಾರ್ಕೆಟ್ನಾಗ ಬೇಕು ಬೇಕು.
ಏನು ಕಾರಣ?
ಇವತ್ತು ಅದೇ ಹೇಳಿದ್ನಲ್ಲ, ಭಯ ಅಂತಂದ್ರೆ ಈಗ ನಮ್ಮಲ್ಲಿ ಸ್ಟಾಕ್ ಮಾರ್ಕೆಟ್ನಾಗ ಭಯ ಯಾಕೆ ಬರ್ತದ ಅಂತಂದ್ರೆ, ನಾನು ನಿಮ್ಗೆ ಅವಾಗ ಹೇಳಿದೆ ಬೇಸಿಕ್ಸ್ ಅಂತೇಳಿ. ಒಂದು ಶೇರ್ ಮಾರ್ಕೆಟ್ನಾಗ ನಾವು ಬೇಸಿಕ್ಸ್ ಆಗಿ ಮೊದಲೇಕ ನಾವು ಆ್ಯಸ್ ಎ ಪಕ್ಕಾ ಫೈನಾನ್ಷಿಯಲ್ ಅಡ್ವೈಸರ್ ಕಡೆ ನಾವು ಯಾವುದೋ ಇನ್ವೆಸ್ಟ್ಮೆಂಟ್, ನಾವೊಂದು ಏನೋ ಒಂದು ಮಾರ್ಕೆಟ್ನಾಗ ಒಂದು ಕಾಯಿಪಲ್ಯ ಖರೀದಿ ಮಾಡ್ಲಿಕ್ಕೆ ಹೋದಾಗ ಮೂರು ಕಡೆ ವಿಚಾರ ಮಾಡಿ ತೊಗೋತೇವೆ. ಅದನ್ನ ಹುಳುಕದನು, ಹಿಂಗದನು, ಎಷ್ಟು ಕೊಡ್ತಾರೆ, ಏನು ಏನತನ, ಅದನ್ನು ಅದನ್ನು ಅಷ್ಟು ವಿಚಾರ ಮಾಡಿ ಹತ್ತು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೋ ಮುಂದೆ ವಿಚಾರ ಮಾಡ್ತೀವಿ. ಗುಡಿಗೆ ಹೋಗೋ ಮುಂದೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇತ್ತಂದ್ರೆ ಗುಡಿಗೆ ಹೋಗೋದಿಲ್ಲ, ಬ್ಯಾಡ ಬಿಡು ಒಂದು ರೂಪಾಯಿ ಎರಡು ರೂಪಾಯಿ ಕಾಯಿನ್ ಇಲ್ಲ ಅಂತೀವಿ. ಭಿಕ್ಷಾದ ಒಂದು ಐವತ್ತು ನೂರು ರೂಪಾಯಿ ಕೊಡ್ಲಿಕ್ಕೆ ಆಗೋದಿಲ್ಲ ನಮ್ಮ ಕಡೆ, ಎರಡು ರೂಪಾಯಿ ಐದು ರೂಪಾಯಿ ಹುಡುಕ್ತೀವಿ. ಸ್ಟಾ ಯಾಕೆ ವಿಚಾರ ಮಾಡಿ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೇವೆ, ಅಲ್ಲಿ ಇನ್ನು ವಿಚಾರ ಮಾಡಿ ಅಲ್ಲಿ ದುಡ್ಡು ಹಾಕ್ತೀವಿ. ಹಂಗೆ ಸ್ಟಾಕ್ ಮಾರ್ಕೆಟ್ನಾಗ ಬರ್ತಾರೆ, ಆಪ್ಷನ್ಸ್ ಟ್ರೇಡಿಂಗ್ ಅಂತ ಮಾಡ್ತಾರೆ. ಅದು ಈಗ ಫೇಸ್ಬುಕ್ಕು, ಟ್ವಿಟರು ಇದ್ರೊಳಗೆಲ್ಲನೂ ಏನೇನೋ ಏನೇನೋ ಬಂದುಬಿಡ್ತಾವೆ. ಐದು ಸಾವಿರ ರೂಪಾಯಿ ಇನ್ವೆಸ್ಟ್ ಐದು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ
ಅಂದರೆ ತಾವು ಹೇಳುವಂಥದ್ದು ಅಲ್ಲ, ಈ ಸ್ಟಾಕ್ ಮಾರ್ಕೆಟ್ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡೋರು ಸ್ಟಡಿ ಮಾಡಿ ಮಾರಬೇಕು. ಸರಿ ಸರ್, ಮೊದಲು ಅದ್ರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಬೇಕು, ತಿಳ್ಕೋಬೇಕು ಮತ್ತು ಪ್ರತಿನಿತ್ಯ ಅದನ್ನು ಫಾಲೋ ಅಪ್ ಮಾಡಬೇಕು.
ಸ್ಟಡಿ ಮಾಡಿ ಮಾಡಬೇಕು. ನೀವು ಎಲ್ಲ ಹಾಂ ತಿಳ್ಕೋಬೇಕು, ಫಾಲೋ ಅಪ್ ಮಾಡಬೇಕು. ನೀವು ಗುರ್ತಿಲ್ಲದಲ್ಲಿ ಕೇಳಬೇಕು. ಈಗ ಸ್ಕೂಲ್ನಾಗ ಆಯಿಯಿಂದ ಕಲಿಸಿದ ಮೇಲೆ ಅವ ಎಸ್ ಎಲ್ ಸಿ ಮುಗಿಸ್ಕೋತಾನ, ಅವ ಬಿ ಮುಗಿಸ್ಕೋತಾನ, ಅವ ಎಮ್ ಬಿ ಬಿ ಎಸ್ ಮುಗಿಸ್ಕೋತಾನ. ಒಮ್ಮೆಲೆ ಎಮ್ ಬಿ ಬಿ ಎಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನೆಲ್ಲ ಅರ್ಥ ಮಾಡ್ಕೊಂಡೇ ಇನ್ವೆಸ್ಟ್ಮೆಂಟು ಮಾಡಿದ್ರೆ ನಮ್ಮಲ್ಲಿ ಅವರು ದುಡ್ಡು ಏನು ಮಾಡ್ಕೋತಾರ, ಬೇರೆದವ್ರು ಮಾಡ್ಕೊಳಕ್ಕಿಂತ ಹೊರಗಿನ ಕಂಟ್ರಿ ಮಾಡೋಕ್ಕಿಂತ ನಾವು ಮಾಡ್ಕೊಳಕ್ಕೆ ಬರ್ತದೆ. ಎಲ್ಲರೂ ಇದ್ರಾಗ ಪಾರ್ಟಿಸಿಪೇಟ್ ಮಾಡಬೇಕು. ಸ್ಟಾಕ್ ಮಾರ್ಕೆಟ್ ಏನದಲ್ಲ, ಇದು ಒಂದು ಇನ್ಫ್ಲೇಷನ್ ಬೀಟ್ ಮಾಡ್ತದೆ. ಇದು ನಮ್ಮ ಇನ್ಫ್ಲೇಷನ್ ಆರು ಪರ್ಸೆಂಟ್ ಅದ, ಜಿ ಡಿ ಪಿ ನಮ್ಮದು ಗ್ರೋತ್ ಹೇಳಿದ್ರೆ ಏಳು ಪರ್ಸೆಂಟು, ಆದ್ರೆ ಹನ್ನೆರಡು ಹದಿಮೂರು ಪರ್ಸೆಂಟ್ ಕಣ್ಣು ಮುಚ್ಚಿ ವರ್ಕೌಟ್ ಆಗ್ತದೆ. ಯಾಕೆ ಮಾಡಬೇಕು ಅಂದ್ರೆ ಇನ್ನೊಂದು ಕಾರಣ, ಈಗ ಬ್ಯಾಂಕ್ನ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗ್ತದೆ. ಹೆಂಗೆ ನಾವು ಡೆವಲಪ್ ಆಕೋತ ಹೋಗ್ತೀವಿ, ಇನ್ನೂ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಕೋತ ಬರ್ತದೆ. ಇವತ್ತು ಆರಿದ್ದೇವೆ, ಇನ್ನೊಂದು ಹತ್ತು ವರ್ಷಕ್ಕೆ ಎರಡೂ ಇರೋದಿಲ್ಲ ನಾವು. ಈ ಜಪಾನ್ದಾಗ ಪ್ಲಸ್ ಪಾಯಿಂಟ್ ಟು ಫೈವ್ ಅಷ್ಟೇ.
ಸರ್ ಈಗ ಹೌದು, ಅಲ್ಲ ಇನ್ನು ಇದು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಎಲ್ರಿಗೂ ಒಂದು ನೀವು ಹೇಳ್ದಂಗೆ ಸಾಕಷ್ಟು ಜನರಿಗೆ ಎಂಟ್ರಿ ಹೆಂಗೆ ಕೊಡಬೇಕು, ಸ್ಟಾಕ್ ಮಾರ್ಕೆಟ್ ಎಂಟ್ರಿ ಹೆಂಗೆ, ಡಿಮ್ಯಾಟ್ ಅಕೌಂಟ್ ಅಂದ್ರೆ ಏನು, ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಒಂದು ಬೇಸಿಕ್ಸ್ನ ಅದನ್ನು ನಿಮ್ಮ ಸಂಸ್ಥೆಯಿಂದ ಹೇಳ್ಕೊಡ್ತೀರಾ?
ಹ್ಞೂ ಹ್ಞೂ ಹಾಂ ಹೌದು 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 ಹ್ಞೂ ಹೌದು.
ಆಮೇಲೆ ನೀವು ಯಾವ ಬೇ ಇದಲ್ದೇ ಬೇರೆ ಬೇರೆ ಫೈನಾನ್ಷಿಯಲ್ ಸರ್ವಿಸ್ ನಿಮ್ದು ಏನಿದೆ?
ನನ್ನ ಕಡೆ ವೆರೈಟೀಸ್ ಅದ ಅಂತಂದ್ರೆ ಅರ್ಥಾತ್ ಏನದ, ನಾ ಈಗ ಟ್ವೆಂಟಿ ಫೈವ್ ಇಯರ್ಸ್ದಿಂದ ಏನು ಮಾಡ್ಲಿಕತ್ತೇನಿ, ನನ್ನ ಮೂರು ಆಫೀಸ್ ಅವ, ಹದಿನೈದು ಮಂದಿ ಸ್ಟಾಫ್ ಇಟ್ಟು ಇಟ್ಟು ಇಟ್ಕೊಂಡೇನಿ. ಸೊ ನನಗೆ ಒಬ್ಬ ಕೆಲಸನ ಹತ್ತು ಹತ್ತು ಕೆಲಸ ಒಬ್ಬನ ಮಾಡ್ಲಿಕ್ಕೆ ಆಗೋದಿಲ್ಲ ಎಲ್ಲನೂ. ಸೊ ಡೆಡಿಕೇಟೆಡ್ ಸ್ಟಾಫ್ ಅದ್ರ ಸಂಬಂಧನ ಅದ. ಬ್ಯಾಕ್ ಆಫೀಸ್ ಕೆಲಸ ಮಾಡೋದು, ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡೋದು, ಟ್ರೇಡಿಂಗ್ ಮಾಡೋದು ಮೂರು ಮಂದಿ, ಡಿಮ್ಯಾಟ್ ಮಾಡ್ಲಿಕ್ಕೆ ಒಂದು ಇಬ್ಬರು ಮಂದಿ, ಮ್ಯೂಚುವಲ್ ಫಂಡ್ ಮಾಡ್ಲಿಕ್ಕೆ ಇಬ್ಬರು ಮಂದಿ, ಹಿಂಗೆ ಇನ್ಶೂರೆನ್ಸ್ ಮಾಡ್ಲಿಕ್ಕೆ ಇಬ್ಬರು ಮಂದಿ, ಲೈಫ್ ಇನ್ಶೂರೆನ್ಸದ್ದು, ಹೆಲ್ತ್ ಇನ್ಶೂರೆನ್ಸು ಒಬ್ಬರು ನೋಡ್ಕೊಳ್ತಾರೆ. ಹಿಂಗೆ ಹುಬ್ಳಿಗೆ ಹೋಗೋದು ಬರೋದು ಸ್ಟಾಫ್. ಹಿಂಗೆ ನಾವು ನಮ್ಮ ಇನ್ವೆಸ್ಟ್ಮೆಂಟ್ ಯಾರೋ ಬಿಸ್ನೆಸ್ ಮಾಡಲಿ, ತಮ್ಮ ಇನ್ವೆಸ್ಟ್ಮೆಂಟು ಮೊದಲಿಗೆ ತಮ್ಮ ಆಫೀಸು ಸ್ಟಾಫಿಗೂ ಇರಬೇಕು ಅಂದ್ರೆ ನಾವು ಬೆಳಿಲಿಕ್ಕೆ ಸಾಧ್ಯದ. ಇಲ್ಲದ್ರೆ ನಾವು ಒಬ್ಬ ಕ್ಲೈಂಟ್ ಬಂದಾಗ ಅವಂಗೆ ನಾವು ಹೆಂಗೆ ಡಿಮ್ಯಾಟ್ ಅಕೌಂಟ್ ಯಾಕೆ ಮಾಡಬೇಕಪ್ಪ, ನಿಂದ ಫೈನಾನ್ಷಿಯಲ್ ಸ್ಟೇಟಸ್ ಏನದ, ನಿಂಗೆ ಸೇವಿಂಗ್ಸ್ ಆಗ್ಲಿಕ್ಕತ್ತದೋ ಏನು ಇಲ್ಲೋ, ಎಷ್ಟು ಸೇವಿಂಗ್ಸ್ ಅದ, ಲೋನ್ ಅದನೋ ಲೋನ್ ಇಲ್ಲೋ, ಈ ಇವೆಲ್ಲ ನೂರೆಂಟು ಫ್ಯಾಮ್ಲಿ ಒಳಗೆ ಏನು ಬ್ಯಾಕ್ಗ್ರೌಂಡ್ ಏನದ ಎಲ್ಲ ಕೇಳಿ ಇನ್ವೆಸ್ಟ್ಮೆಂಟ್ ಮಾಡಿಸ್ಬೇಕು. ಸುಮ್ಮನೆ ಅದ ಅಂತೇಳಿ ಅವನು ಇಪ್ಪತ್ತು ಸಾವಿರ ರೂಪಾಯಿ ತಂದು ಸಾಲ ಮಾಡಿ ಬಂದು ಇನ್ವೆಸ್ಟ್ಮೆಂಟ್ ಮಾಡೋದು ಭಾಳ ತಪ್ಪು. ಅಥವಾ ಕೆಲವ್ರಿಗೆ ಗ್ರೀಡಿ ಅನ್ನೋದು ಇರ್ತದೆ, ಅವ್ರು ಬಂದು ಯಾರ್ದೋ ರೊಕ್ಕ ತೊಗೊಂಡು ಬಂದು, ಎಸ್ಪೆಷಲಿ ಈಗಿನ ಯಂಗ್ ಜನ್ರೇಷನ್ ಆ ಕೆಲಸ ಭಾಳ ಮಾಡ್ತದೆ, ಬಂದು ಆಪ್ಷನ್ಸ್ನಾಗ ಮಾಡ್ತೀನಿ, ಹಂಗೆ ಟ್ರೇಡ್ ಮಾಡ್ತೀನಿ, ಇಂಟ್ರಾಡೇ ಮಾಡ್ತೀನಿ ಮಾಡಿ ದುಡ್ಡು ಕಳ್ಕೊಂಡು ಮಂದಿಗೆ ಸ್ಟಾಕ್ ಮಾರ್ಕೆಟ್ ಭಾಳ ಸರಿ ಇಲ್ಲಪ್ಪ, ದುಡ್ಡು ಹೋಗ್ತದಂತ ಹೇಳಿದ್ದನ್ನು ಪ್ರಾಬ್ಲಮ್ ಆಗಿನ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಮಂದಿ ಬರೋದಿಲ್ಲ. ಬಟ್ ಕರೋನಾ ಭಾಳ ಕಲಿಸ್ಕೊಟ್ಟದ. ಕರೋನಾ ಟೈಮ್ದಾಗ ಮನೆಯೊಳಗೆ ಕೂತ್ಕೊಂಡು ಭಾಳ ಮಂದಿ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದರು. ಈ ಕರೋನಾದೊಳಗೆ ಯಾರು ಇನ್ವೆಸ್ಟ್ಮೆಂಟ್ ಮಾಡಿದ್ರಲ್ಲ ಅವ್ರು ಈಗ ಮೂರರಿಂದ ನಾಲ್ಕು ಪಟ್ಟು ದುಡ್ಡು ಗಳಿಸಿದರು. ಸ್ಟಾಕ್ ಮಾರ್ಕೆಟ್ನಾಗ ದುಡ್ಡು ಭಾಳ ಅದ. ಅರ್ಥಾತ್ ಏನು, ನಮ್ಮ ನಾವು ಎಸ್ಪೆಷಲಿ ವಿ ಬಿ ಎಫ್ ಅಂದ್ರೆ ನಮ್ಮ ಬಿಸ್ನೆಸ್ ಗ್ರೂಪ್ನವ್ರು ಅದ, Vipra Business Forum. ಬಿಸ್ನೆಸ್ನಾಗಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದರಷ್ಟು ದುಡ್ಡು ಎದುರಾಗೂ ಬರೋದಿಲ್ಲ. ಒಂದು ಇಂಟ್ರೆಸ್ಟಿಂಗ್ ನಾನು ನಿಮ್ಗೊಂದು ಇದ್ರ ಬಗ್ಗೆ ಸಬ್ಜೆಕ್ಟ್ ಹೇಳಬೇಕು ಅಂತಂದ್ರೆ, ಒಬ್ಬ ಯಾವುದೋ ಎಂಪ್ಲಾಯಿ ಅಥವಾ ಒಬ್ಬ ಜಾಬ್ ಹೋಲ್ಡರು ಅವ ಜೀವನದಾಗ ಭಾಳ ಅಂದ್ರೆ ಒಂದು ಲಕ್ಷ ಪಗಾರ ತೊಗೋಬೋದು, ತಿಂಗ್ಳಕ್ಕೆ ಎರಡು ಲಕ್ಷ ರೂಪಾಯಿ ತೊಗೋಬೋದು, ಮೂರು ಲಕ್ಷ ರೂಪಾಯಿ ತೊಗೋಬೋದು, ಅದಕ್ಕಿಂತ ಹೆಚ್ಚಿಗೆ ತೊಗೊಳಿಕ್ಕೆ ಆಗೋದಿಲ್ಲ, ಐದು ಲಕ್ಷ ರೂಪಾಯಿ ತೊಗೋಬಹುದು. ಆದ್ರೆ ಬಿಸ್ನೆಸ್ ಏನದಲ್ಲ, ಒಬ್ಬ ಮನುಷ್ಯ ಹತ್ತು ಸಾವಿರ ರೂಪಾಯಿ ಈ ತಿಂಗಳು ತೊಗೋತಾನ ಅಂತಂದ್ರೆ ಅವ ಬಿಸ್ನೆಸ್ನಾಗ ಬೆಳೆದ್ನಂದ್ರೆ ಇನ್ನೊಂದು ಐದು ವರ್ಷಕ್ಕೆ ಅವ ತಿಂಗಳ ಹತ್ತು ಲಕ್ಷ ರೂಪಾಯಿನೂ ದುಡಿಬೋದು, ಇಪ್ಪತ್ತು ಲಕ್ಷ ರೂಪಾಯಿ ದುಡಿಬೋದು. ಸೊ ಅದಕ್ಕೆ ಬಿಸ್ನೆಸ್ ಭಾಳ ಇನ್ವಾಲ್ವ್ ಆಗಬೇಕು.
ಅಂದರೆ ಈ ಸ್ಟಾಕ್ ಮಾರ್ಕೆಟಲ್ಲಿ ತುಂಬ ಇನ್ವಾಲ್ವ್ ಆಗಬೇಕು, ಸ್ಟಡಿ ಮಾಡಬೇಕು. ಇದಲ್ಲದೆ ನಿಮ್ಮ ಶಿವಪೂಜೆ ಫೈನಾನ್ಷಿಯಲ್ ಸರ್ವೀಸಲ್ಲಿ ಸ್ಟಾಕ್ ಮಾರ್ಕೆಟ್ ಅಲ್ಲದೆ ಬೇರೆ ಏನು ಫೈನಾನ್ಷಿಯಲ್ ಸರ್ವಿಸ್?
ನನ್ನಲ್ಲಿ ಸ್ಟಾಕ್ ಮಾರ್ಕೆಟ್ ಅದ, ಎಸ್ಪೆಷಲಿ ಗೋಲ್ಡ್ ಗೋಲ್ಡ್ ಆ್ಯಂಡ್ ಸಿಲ್ವರ್ದಾಗ ಹೆಂಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಭಾಳ ವೆರೈಟೀಸ್ ಅದ, ಇಂಟ್ರೆಸ್ಟಿಂಗ್ ಅದ. ಗೋಲ್ಡ್ ಆ್ಯಂಡ್ ಸಿಲ್ವರ್ದಾಗ ಹೆಂಗೆ ಟ್ರೇಡ್ ಮಾಡ್ಕೋಬೇಕು, ಅದ್ರಾಗ ಅದ್ರಲ್ಲಿ ಅದ್ರಲ್ಲಿ ನಮ್ಮ ಹೇಳ್ತೀನಿ. ನಂದು ಲೈಫ್ ಇನ್ಶೂರೆನ್ಸ್ ಅದ, ನನ್ನ ಕಡೆ ಐದಾರು ಕಂಪ್ನಿದು ಲೈಫ್ ಇನ್ಶೂರೆನ್ಸ್ ಅದ, ಐದಾರು ಕಂಪ್ನಿದು ಹೆಲ್ತ್ ಇನ್ಶೂರೆನ್ಸ್ ಅದ ನನ್ನ ಕಡೆ ಇದ್ದದ್ದು. ಇದನ್ನು ಬಿಟ್ಟು ಕೆಲವೊಂದು ಫೈನಾನ್ಷಿಯಲ್ ಪ್ರಾಡಕ್ಟ್ಸ್ ಬರ್ತಾವೆ, structural products, P M S, ಆಮೇಲೆ M L D product, alternative products, ಆಮೇಲೆ ಬಾಂಡ್ಸು, ಆಮೇಲೆ ನಮ್ಮದು ಕಾರ್ಪೊರೇಟ್ ಎಫ್ ಡಿಸು, ಹಿಂಗೆ mutual fund, especially mutual fund. Stock ಮಾರ್ಕೆಟ್ನಾಗ ನಾವು ಶಾರ್ಟ್ ಟರ್ಮ್ದಾಗೂ ದುಡ್ಡು ಮಾಡ್ಕೋಬೋದು, ಲಾಂಗ್ ಟರ್ಮ್ದಾಗೂ ದುಡ್ಡು ಮಾಡ್ಕೋಬೋದು. ಮ್ಯೂಚುವಲ್ ಫಂಡ್ನಾಗೂ ನಾವು ಲಾಂಗ್ ಟರ್ಮ್ದಾಗ ದುಡ್ಡು ಮಾಡಲಿಕ್ಕೆ ಮ್ಯೂಚುವಲ್ ಫಂಡ್ನಾಗ ಇರಬೇಕು ಆದಷ್ಟು. So S I P is the best, must and should. ಪ್ರತಿಯೊಬ್ಬ ಮನುಷ್ಯ ಎಸ್ ಐ ಪಿ ಮಾಡಲಿಕ್ಕೆ ಬೇಕು. ಅವನ ಗೋಲ್ಸ್ ಅಚೀವ್ ಮಾಡಬೇಕಂದ್ರೆ mutual fund is the key. Especially stock ಮಾರ್ಕೆಟಿಗೆ ಬರೋ ಬರೋಕ್ಕಿಂತ ಮೊದಲೇಕ ಫಸ್ಟ್ ಆ ಮನುಷ್ಯ ಎಸ್ ಐ ಪಿ ಮಾಡಬೇಕು. ಅಲ್ಲಿ ಅವಂಗೆ ಅರ್ಧ ಅರ್ಥ ಆಗ್ತದೆ, ಏನು ಆಗ್ಲಿಕತ್ತಪ್ಪ, ನನ್ನ ದುಡ್ಡು ಹೆಂಗೆ ಬೆಳೀತದ ಅನ್ನೋದು. ಅದು ಕಂಪೌಂಡಿಂಗ್ ಇಫೆಕ್ಟ್ ತೋರಿಸ್ತದೆ ಎಸ್ ಐ ಪಿ. ಅದಕ್ಕೆ ನಾವು eighth wonder of the world ಅಂತೇವಿ. So mutual fund is the key, mutual fund is the base. ಅದ್ರಾಗ ಮತ್ತು ಡೆಟ್ ಫಂಡು, ಇಕ್ವಿಟಿ ಅವು ಇವು ನೂರ ಎಂಟವ, ಬಟ್ ಅದು ಭಾಳ ವ್ಯಾಸ್ಟ್ ಫೀಲ್ಡ್.
ಅದು ಭಾಳ ವ್ಯಾಸ್ಟ್ ಅದ ಫೀಲ್ಡ್ ಅಲ್ಲ. ಭಾಳಷ್ಟು ಜನರಿಗೆ ದುಡ್ಡು ಇರುತ್ತೆ, ಅದ್ರ ದುಡ್ಡನ್ನ ಹೆಂಗೆ ಅದನ್ನು ಇನ್ವೆಸ್ಟ್ ಮಾಡಬೇಕು, ಅದರಿಂದ ಹೆಂಗೆ ಗಳಿಸ್ಬೇಕಂತ ಗೊತ್ತಿರಂಗಿಲ್ಲ.
ಮಾಡಿ ಮಾಡಬೇಕು.
ಭಾಳಷ್ಟು ಜನ ಇಲ್ಲ ಬ್ಯಾಂಕಲ್ಲೇ ಬಿಟ್ಟಿರ್ತಾರೆ, ಎಸ್ ಬಿ ಅಕೌಂಟಲ್ಲೇ ಬಿಟ್ಟಿರ್ತಾರೆ, ಕರೆಂಟ್.
ಬ್ಯಾಂಕ್ನಲ್ಲೇ ಬಿಟ್ಟಿರ್ತಾರೆ, ಪೋಸ್ಟ್ನಲ್ಲೇ ಇಟ್ಟಿರ್ತಾರೆ, ಕೆಲವೊಂದು ಇನ್ಶೂರೆನ್ಸ್ದಲ್ಲಿ ಅಲ್ಲಿ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ರೂಪಾಯಿ ಹಾಕಿಬಿಟ್ಟಿರ್ತಾರೆ. ಅಲ್ಲಿ ಎಸ್ಪೆಷಲಿ ಇನ್ಫ್ಲೇಷನ್ ಬೀಟ ಮಾಡೋದಿಲ್ಲ. ಎಸ್ಪೆಷಲಿ TAX ನೋಡ್ರಿ, ಈಗ ಮೂವತ್ತು ಪರ್ಸೆಂಟ್ TAX ಸ್ಲ್ಯಾಬ್ನಾಗ ಈಗ ಬ್ಯಾಂಕ್ನಾಗ ಎಫ್ ಡಿ ಮಾಡಿದ್ರೆ ಆರು ಪರ್ಸೆಂಟ್ ಬರ್ತದೆ. ಅವ ತರ್ಟಿ ಪರ್ಸೆಂಟ್ ಅದ್ರ ತೆಗೆದ್ರೆ ಬರೀ ಅವ್ಗೆ ಒಂದು ಎಂ ಒಂದು ರೂಪಾಯಿ ಎಂಬತ್ತು ಪರ್ಸೆಂಟ್ ತೆಗೆದ್ರೆ ಬರೀ ನಾಲ್ಕು ಪರ್ಸೆಂಟ್ ಆತ ಅವಂಗೆ. ಇನ್ಫ್ಲೇಷನ್ is six percent, ಅವ್ನ ಕೈಯಾಗ ಬರೋದು ನಾಲ್ಕು ಪರ್ಸೆಂಟ್ ಅಂದ್ರೆ ಅವ ತನ್ನ ದುಡ್ಡು ಎಕ್ಸ್ಟ್ರಾ ಖರ್ಚು ಮಾಡ್ಬೇಕಾಗ್ತದೆ. ಸೊ ಇನ್ಫ್ಲೇಷನ್ ಬೀಟ್ ಮಾಡೋದು ಸ್ಟಾಕ್ ಮಾರ್ಕೆಟ್.
ಸೊ ಅದು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇನ್ನೊಂದು ಇಂಟ್ರೆಸ್ಟಿಂಗ್, ಇವು ಯಾಕೆ ನಮ್ಗೆ ಇನ್ಶೂರೆನ್ಸು, ಹೆಲ್ತ್ ಇನ್ಶೂರೆನ್ಸು ಇವೆಲ್ಲ ಅವಲ್ಲ, TAX ಬೆನಿಫಿಟ್ಸ್ ಭಾಳ ಸಿಗ್ತಾವೆ ಇದ್ರಾಗ. ಯಾರು ಟ್ವೆಂಟಿ ಪರ್ಸೆಂಟು ತರ್ಟಿ ಪರ್ಸೆಂಟ್ ಯಾರು ಬ್ರ್ಯಾಕೆಟ್ನಾಗ ಇರ್ತಾರ, TAX TAX ಬ್ರ್ಯಾಕೆಟ್ನಾಗ ಇರ್ತಾರಲ್ಲ, ಕೆಲವೊಂದು ಪ್ರಾಡಕ್ಟ್ಸ್ ಹಿಂಗವಲ್ಲ, ನಿಮ್ಗೆ ಹದಿನೈದು ಲಕ್ಷ ಆಗಲಿ, ನಿಮ್ಗೆ ಇಪ್ಪತ್ತೈದು ಲಕ್ಷ ಆಗಲಿ, ನಿಮ್ಮ ಕಡೆ ಐವತ್ತು ಲಕ್ಷ ರೂಪಾಯಿ ನಿಮ್ಮ ಇನ್ಕಮ್ ಇರಲಿ ಇಯರ್ಲಿ, ಅದು ನೀವು TAX ಭಾಳ ಕಡಿಮೆ ಕೊಡುವಂಗೆ. ಕೆಲವೊಂದು ಗಂಗೆ ಟ್ಯಾಕ್ಸ ಕೊಡೋ ಜರೂರತ್ತಿಲ್ಲ, ಕೆಲವೊಂದು ಮ್ಯಾಕ್ಸ್ ಟೆನ್ ಪರ್ಸೆಂಟು, ಅವ ತರ್ಟಿ ಪರ್ಸೆಂಟ್ ಬ್ರ್ಯಾಕೆಟ್ನಾಗಿದ್ದು ಟೆನ್ ಪರ್ಸೆಂಟ್ ಕೊಡುವಂಗೆ ಅಂಥವೆಲ್ಲ ಅವ. ಅವು ಕೆಲವ್ರಿಗೆ ಭಾಳ ಮಂದಿಗೆ ಗುರ್ತೇ ಇಲ್ಲ ಅದನ್ನ. ಅದನ್ನು ಆ್ಯಸ್ ಎ ಅಡ್ವೈಸರ್ ಕಡೆ ಎಸ್ಪೆಷಲಿ ಇವು ಎಂಥ ಎಲ್ಲ ವೆರೈಟೀಸ್ ಮಾಡುವಂಥವ್ರು ಇದ್ದವ್ರಿಗೂ, ಎಕ್ಸ್ಪೀರಿಯನ್ಸ್ ಇದ್ದವರಿಗೆ, ಅಂಥವ್ರ ಕಡೆ ಹೋದ್ರೆ ಅವ್ರಿಗೆ ತಮ್ಗೆ ಹೆಂಗೆ TAX ಉಳಿಸಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್ ಈಗಿನ ಟೈಮ್ದಾಗ. ಅದನ್ನು ನಾವು ಹೇಳ್ಕೊಡ್ತೇವೆ ಆ ವಿಷಯದಾಗ.
ಭಾಳಷ್ಟು ಜನರಿಗೆ ಈ ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಟ್ರೆಡಿಷ್ನಲ್ ಇನ್ವೆಸ್ಟ್ಮೆಂಟ್ ವೇನ ಹುಡುಕ್ತಾರೆ, ಇದು ರಿಸ್ಕ್ ಫ್ಯಾಕ್ಟರ್ ಅದ ಅಂತ.
ಹೌದು ಹೌದು
ಅವ್ರಿಗೆ ನೀವು ಏನೋ ಕಿವಿ ಮಾತು ಹೇಳೋಕೆ ಇಷ್ಟಪಡ್ತೀರಾ? ನಿಮ್ಮ ಕಡೆ ಬಂದರೆ ನೀವು ಅವ್ರದ್ದೆಲ್ಲ ಇನ್ವೆಸ್ಟ್ಮೆಂಟ್ ಹ್ಯಾಂಡಲ್ ಮಾಡ್ತೀರಾ ಮತ್ತು ಅವ್ರಿಗೆ ಅಡ್ವೈಸ್ ಮಾಡ್ತೀರಾ, ಅದನ್ನು ಅವ್ರಿಗೆ ಸಕಾಲಕ್ಕೆ ಸೇವೆ ಕೊಡ್ತೀರಾ, ಸರ್ವಿಸ್?
ಹೌದು ಹೌದು ಭಾಳ ಭಾಳ ಇಂಪಾರ್ಟೆಂಟ್. ನೀವು ಕ್ವಶನ್ ಕೇಳಿದ್ ಭಾಳ ಇಂಪಾರ್ಟೆಂಟ್ ಅದ. ಈಗ ಇವತ್ತೊಬ್ಬ ದುಡ್ಡು ತೊಗೊಂಡು ಬಂದಾನ ಅಂದಾಗ ನಮ್ಗೆ ಸೇವಿಂಗ್ಸ್ ಎಷ್ಟು ಇಟ್ಕೋಬೇಕು, ನನ್ನ ಲೈಫ್ ಇನ್ನೂ ಒಂದು ವರ್ಷ ದೀಡ್ ವರ್ಷದಾಗ ನನ್ನ ಕಡೆ ಎಷ್ಟು ಎಮರ್ಜೆನ್ಸಿ ಫಂಡ್ ಅದ. ಈಗ ಕೆಲವು ಪ್ರೈವೇಟ್ ನಾನು ನೌಕರಿ ಮಾಡ್ತಿರ್ತಾರೆ, ಅವರು ಬರ್ತಿರ್ತಾರೆ ಇನ್ವೆಸ್ಟ್ಮೆಂಟಿಗೆ. ಅವ್ರಿಗೆ ನಾಳೆ ಜಾಬು ಹೋಗ್ಬಿಡ್ತು ಅಂತಂದ್ರೆ ಜಾಬ್ ಶಿಫ್ಟ್ ಮಾಡ್ಕೋಬೇಕಂತಂದ್ರೆ ಎಮರ್ಜೆನ್ಸಿ ಫಂಡ್ ಇಟ್ಕೋಬೇಕು. ಸೊ ಎಮರ್ಜೆನ್ಸಿ ಫಂಡ್ ಅಂದ್ರೇನು, ಎಮರ್ಜೆನ್ಸಿ ಫಂಡ್ ಬಿಟ್ಟು ತನ್ನ ಕಡೆ ಮತ್ತೇನು ಸೇವಿಂಗ್ಸ್ ಆಗ್ತದೆ, ಮಂತ್ಲಿ ಏನು ಉಳೀತದ, ಕಾರ್ಪಸ್ ಏನದ, ಮನ್ಯಾಗನವ್ರು ಏನಿದ್ದಾರೆ, ಯಾರ್ಯಾರು ಗಂಡ ಹೆಂಡತಿ ಇಬ್ಬರು ಜಾಬ್ ಮಾಡ್ಲಿಕ್ಕತ್ತಾರೇನು, ಲೋನ್ ಏನದ, ಅದನ್ನೆಲ್ಲ ನೋಡಿಕೊಂಡು ಅವ್ರಿಗೆ ಯಾವ ಯಾವ ಈಗ ಹೆವಿ ದುಡ್ಡಿತ್ತಂದ್ರೆ ಅವ್ನು ನಾಲ್ಕಾರು ಕಡೆ ಇನ್ವೆಸ್ಟ್ಮೆಂಟ್ ಮಾಡಿಸ್ಬಹುದು ನಾನು. ಕಡಿಮೆ ದುಡ್ಡಿತ್ತಂದ್ರೆ ಒಂದು ಎರಡು ಇನ್ಸ್ಟ್ರೂಮೆಂಟ್ನಾಗ ಇನ್ವೆಸ್ಟ್ಮೆಂಟ್ ಮಾಡಿಸ್ಬೋದು. ಸೊ ಏನದಲ್ಲ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಹೆಂಗೆ ಹೆಂಗೆ ಯಂಗ್ ಜನ್ರೇಷನ್ ಇರ್ತದಲ್ಲ ಅವ್ರಿಗೆ ಬೆಳಿಲಿಕ್ಕೆ ಅಥವಾ ಕಾರ್ಪಸ್ ಕ್ರಿಯೇಟ್ ಮಾಡಲಿಕ್ಕೆ ನಾಲ್ಕು ಕೋಟಿ, ಐದು ಕೋಟಿ, ಹತ್ತು ಕೋಟಿ ಮಾಡ್ಕೊಳ್ಳಿಕ್ಕೆ ಇದು ಇದರಷ್ಟು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಮ್ಯೂಚುವಲ್ ಫಂಡ್ ಅಥವಾ ಸ್ಟಾಕ್ ಮಾರ್ಕೆಟ್ ಅಂತದ್ದು ಬೇರೆ ಯಾವುದೂ ಇಲ್ಲ. ಒಂದು ಇಂಟ್ರೆಸ್ಟಿಂಗ್ ಹೇಳ್ತೀನಿ, ಇದಕ್ಕಿಂತ important, this is the only business ನಾವೊಂದು ಕುರ್ಚಿ ಮೇಲೆ ಕುತ್ಕೊಂಡು ಒಂದು ಮೊಬೈಲ್ದಾಗ ಮಾಡ್ಲಿಕ್ಕೆ ಬರ್ತದೆ. ಅಂಗಡಿ ತೆಗಿಯೋ ಜರೂರತ್ತಿಲ್ಲ, ಐಟಮ್ ಸಾಮಾನು ಇಡೋ ಜರೂರತ್ತಿಲ್ಲ. ಅರ್ಥಾತ್ ಏನದ, ಇನ್ವೆಸ್ಟ್ಮೆಂಟ್ ನಾವು ಎಲ್ಲ ಬಿಸ್ನೆಸ್ನಾಗ ಇನ್ವೆಸ್ಟ್ಮೆಂಟ್ ಮಾಡ್ದಂಗೆ ಸ್ಟಾಕ್ ಮಾರ್ಕೆಟ್ನ ಅಥವಾ ಮ್ಯೂಚುವಲ್ ಫಂಡ್ನ ನೀವು ಮಾಡಿದ್ರೆ ಏಷ್ಯನ್ ಪೇಂಟನ್ನು ತೊಗೊಂಡಂಗೆ, ನೀವು ನೀವು ರೇಮಂಡ್ಸ್ನು ತೊಗೊಂಡಂಗೆ, ನೀವು ಬಾಟಾನು ತೊಗೊಂಡಂಗೆ, ಮಾರುತಿ ಕಾರು ತೊಗೊಂಡಂಗೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನು ತೊಗೊಂಡಂಗನ ನೀವು ಶೇರ್ ತೊಗೊಂಡ್ರೆ ನೀವು ಕಂಪ್ನಿ ಓನರ್ ಆಗ್ತೀರಿ ಅದಕ್ಕೆ.
ಇನ್ವೆಸ್ಟ್ಮೆಂಟ್. ಹ್ಞೂ
ಸೊ ನಿಮ್ಮ ಇನ್ವೆಸ್ಟ್ಮೆಂಟ್ ಕಂಪ್ನಿ ಹೆಂಗೆ ಬೆಳೀತದೆ ಆ ರೀತಿಯಿಂದ ನಮಗೂ ಇನ್ಕಮ್ ಆಗ್ತದೆ. ಸೊ ಅರ್ಥಾತ್ ಏನು, it is this is the best business ಅಂತ ನಾ ಹೇಳಿಕ್ಕೆ ಇಷ್ಟಪಡ್ತೇನೆ.
ಸರ್, ನೀವು ಈ ಸರ್ವೀಸಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಮತ್ತು ಈಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು?
ಬಾ ಹ್ಞೂ ಹಾಂ ಎಸ್.
ನಿಮ್ಮ ಸೇವೆ ಬರೀ ಹುಬ್ಳಿ ಧಾರವಾಡಕ್ಕೆ ಸೀಮಿತನಾ ಅಥವಾ ಸುತ್ತಲಿರುವಂಥ ಬೇರೆ ಜಿಲ್ಲೆಯವರು ಕೂಡ?
ಈಗ ಇಂಟ್ರೆಸ್ಟಿಂಗ್, ಈಗ ಅಂಕಿ ಡಿಜಿಟಲ್ ಯುಗ, ನನ್ನ ಕ್ಲೈಂಟ್ಸ್ ಈಗ ಫಾರಿನ್ದಲ್ಲಿ ಇದ್ದಾರೆ, ನಾ ಏನು ಅವ್ರಿಗೆ ಒಂದು ದಿನ ನೋಡಿಲ್ಲ, ಅವ್ರು ನನ್ನ ಕಡೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಸೊ ಆನ್ಲೈನ್ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೋದು. ಸೊ ನೀವು ಕೇಳಿದರೆ ನನಗೆ ನಾನು ಮಾಡ್ಲಿಕ್ಕತ್ತದ ಈಗ ಇಪ್ಪತ್ತೈದು ವರ್ಷ ಆತು. ಸಣ್ಣ ನಾನು ಒಂದು ಫೋರ್ ಫೈವ್ ಬಾ ಫೋರ್ ಫೋರ್ ಬೈ ಫೈವ್ ಜಾಗದಾಗ ನಾನು ಇನ್ವೆ ಸ್ಟಾರ್ಟ್ ಮಾಡಿದ್ದ ಆಫೀಸು, ಇವತ್ತು ನನ್ನ ಕಡೆ ಮೂರು ಆಫೀಸು ಮಾಡಿ ಹದಿನೈದು ಸ್ಟಾಫ್ ಮಾಡ್ಕೊಳ್ಳೋ ಅಂಥ ಒಂದು ವ್ಯವಸ್ಥೆಗೆ ನಾ ಬಂದೇನಿ. ನನ್ನ ಕ್ಲೈಂಟ್ಸ್ ಭಾಳ ಬೆಳೆದಾರ, ಭಾಳ ದುಡ್ಡು ಮಾಡ್ಕೊಂಡಾರ. ಅದಕ್ಕೆ ನೀವು ಎಲ್ಲೇ ಇರಲಿ, ಹೇಗೇ ಇರಲಿ, ನೀವು ನಿಮ್ಮೂರ್ನಾಗ ಯಾರ ಅಡ್ವೈಸರ್ ಇತ್ತು, ಎಲ್ಲೋ ಇತ್ತು, ನೀವು ಮಾಡಬೇಕು ಅಂದ್ರೆ ನನ್ನ ಕಿವಿಗೂ ನೀವು ಏನು ಮಾಡ್ಲಿಕ್ಕತ್ತೀರಿ ಅನ್ನೋದು ಒಂದು ಎರಡು ಮಾತು ನನಗೆ ಹಾಕಿದ್ರಿ ಅಂದ್ರೆ ನಿಮಗೆ ನಾ ದಾರಿ ಹೇಳ್ಕೊಡ್ಲಿಕ್ಕತ್ತೀನಿ. ನೀವು ನನ್ನ ಕಡೆನೇ ಮಾಡಬೇಕು ಅನ್ನೋದು ಯಾವುದೂ ಏನು ನನ್ನ ಕಡೆ ಇಲ್ಲ. ನೀವು ಎಲ್ಲರ ಮಾಡಿದ್ರು ನಿಮ್ಗೆ ಅದ್ರ ನಿಮ್ಗೆ ಅದ್ರ ರೋಡ್ನ ನಾನು ಹೇಳ್ಕೊಟ್ಬಿಟ್ರೆ ಎಲ್ಲಿ ಮಾಡಬೇಕು, ಇನ್ವೆಸ್ಟ್ ಮಾಡಬೇಕು, ಅದನ್ನು ನಾನು ಹೇಳ್ಕೊಟ್ರೆ ನೀವು ಸರಿಯಾದ ಜಗದಾಗ ನೀವು ಸ್ವಿಚ್ ಮಾಡ್ದಂಗೆ ಆಗ್ತದೆ, ಪ್ಲಗ್ ಮಾಡ್ದಂಗೆ ಆಗ್ತದೆ ಅಂತ ನನಗನ್ನಿಸ್ತದೆ. ನನ್ನ ನಂಬರ್ ಅದ nine three four double one double four one double zero, Venkatesh Shivapuji ಅಂತೇಳಿ. ನಾನು ಧಾರವಾಡದಾಗ ಇರ್ತೀನಿ, ಹುಬ್ಳಿ ಧಾರವಾಡದಲ್ಲ, ಧಾರವಾಡದಾಗ ನಂದು ವಾಸ ಅದ, ಧಾರವಾಡದಾಗ ಆಫೀಸ್ ಅದ.
ನಿಮ್ಮದು ಸರ್ವಿಸ್ ಚಾರ್ಜಸ್ ಎಲ್ಲ ಹೇಗಿರುತ್ತೆ?
ಈಗ ನಂದು ಸರ್ವಿಸ್ ಚಾರ್ಜಸ್ ಅಂತಂದ್ರೆ ಈಗ ನಮ್ಗೆ ಏನು ಇನ್ಸ್ಟ್ರೂಮೆಂಟ್ಸ್ ಅವಲ್ಲ ಇವೆಲ್ಲ, ಇದು ನಮಗೆ ಸ್ಟಾಕ್ ಮಾರ್ಕೆಟ್ನಾಗೆಲ್ಲ ಬ್ರೋಕಿಂಗ್ ಅಂತ ಇರ್ತದೆ, ಅಲ್ಲಿ ಮೂವತ್ತು ಪೈಸಾ ಅಂತ ನಾವು ತೊಗೋತೇವೆ. ಆಮೇಲೆ ನಮ್ಮ ಮ್ಯೂಚುವಲ್ ಫಂಡ್ನಾಗ ಇರ್ತದೆ, ಆದ್ರೆ ನಮಗೆ ಅದು ವರ್ಷಕ್ಕೆ ಎಂಟಣೆ ಅರವತ್ತು ಪೈಸಾ ಅಂತ ಹಿಂಗೆ ಸಿಗ್ತಿರ್ತದೆ. ಸೊ ವಾಲ್ಯೂಮ್ ಸಿಕ್ಕಂಗೆ ಅದು ಆಟೋಮೆಟಿಕ್ಲಿ ಬರ್ತದೆ ನಮಗೆ. ನಮಗೆ ಸರ್ವಿಸ್ ಚಾರ್ಜು ಅಂತ ಅನ್ನೋದು ಏನೂ ಇಲ್ಲ, ಯಾವುದೂ ಇಲ್ಲ. ಆಟೋಮೆಟಿಕ್ಲಿ ನಮ್ಮ ಕಂಪ್ನಿನೂ ನಮ್ಮಲ್ಲಿ ಟ್ರೇಡಿಂಗ್ ಮಾಡಲಿ ಅಥವಾ ನಮ್ಮ ಕಡೆ ಇನ್ವೆಸ್ಟ್ಮೆಂಟ್ ಮಾಡಲಿ, ಇನ್ಶೂರೆನ್ಸ್ನಾಗ ಮಾಡಲಿ, ಆಟೋಮೆಟಿಕ್ಲಿ ನಮ್ಮ ಕಂಪ್ನಿನ ನಮಗೆ ಅದು ಬ್ರೋಕರೇಜ್ ನಮಗೇನು ಕೊಡೋದು ಕೊಡ್ತದೆ. ಇನ್ನು ಕೆಲವರು ಅಡ್ವೈಸ್ ಕೇಳ್ತಾರೆ. ಈಗ ಅಡ್ವೈಸ್ ಕೇಳಿದಾಗ ಯಾವುದೂ ಫ್ರೀ ಅಂತ ಇಲ್ಲ. ಈಗ ಫ್ರೀದಾಗ ಹೇಳ್ಕೊಟ್ವಿ ಅಂತಂದ್ರೆ ಅದರದ್ದು ಯುಟಿಲೈಸ್ ಅವ್ರು ಮಾಡ್ಕೊಳ್ಳೋದಿಲ್ಲ. ನಾಮಿನಲ್ ಫೀ ತೊಗೊಂಡು ಹೇಳುವಂಥ ಪ್ರಯತ್ನ ಮಾಡ್ತೇನೆ, ಕೊಟ್ಟರೆ ತೊಗೋತೇವೆ, ಇಲ್ಲ ಅಂದರೆ ಇಲ್ಲ. ಸೊ ಅವ್ರು ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡಲಿ, ಒಂದು ಅಡ್ವೈಸ್ ಡಾಕ್ಟರ್ ಕಡೆ ಹೋದಾಗ ಹಿಂಗೆ ಸೆಕೆಂಡ್ ಅಡ್ವೈಸ್ ಅಂತಾರಲ್ಲ, ಏನರ ಪ್ರಾಬ್ಲಮ್ ಆದಾಗ ಹಂಗೆ ಒಬ್ಬ ನನ್ನ ಕಡೆನೂ ಅಡ್ವೈಸ್ ತೊಗೋಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ.
Okay sir, thank you sir.
Sir thank you sir, thank you very much sir, thank you.
ಇದು ವೆಂಕಟೇಶ್ ಶಿವಪೂಜಾ ಅವರ ಮಾತು. ಈ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು ಭಾಳ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಫೀಲ್ಡು ಮತ್ತು ಭಾಳ ಉಪಯುಕ್ತ ಆಗಿರುವಂಥದ್ದು ಮತ್ತು TAX ಎಕ್ಸೆಂಪ್ಷನ್ ಕೂಡ ಸಿಗುತ್ತೆ. ಹೀಗಾಗಿ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡುವಂಥವ್ರು ಜಾಗೃತವಾಗಿ ಮಾಡಿ ಮತ್ತು ಭಾಳಷ್ಟು ಲಾಭವನ್ನು ಇದರಲ್ಲಿ ಪಡಿಬೋದು ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಶಿವಪೂಜಾ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಈ ಒಂದು ಸಂದರ್ಶನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ನಮಸ್ಕಾರ ಸರ್, ನಮಸ್ಕಾರ, thank you.